ನಮಸ್ಕಾರ ನನ್ನ ಎಲ್ಲ ಪತ್ರಕರ್ತ ಮಿತ್ರರಿಗೂ ಹಾಗೂ ನನ್ನ ಅರ್ಷಿಕೆರೆ ಜನತೆಗೂ ಕೂಡ ನಮಸ್ಕಾರವನ್ನು ತಿಳಿಸುತ್ತಾ ಈ ಸಂದರ್ಭದಲ್ಲಿ ಒಂದು ವಿಡಿಯೋನ ಮಾಡಬೇಕು ಅಂತೇಳಿ ಭಾಳ ಆಸೆ ಆಯಿತು ಹಾಗಾಗಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ ಕಾರಣ ಇಷ್ಟೇ ಕಳೆದ ನಾಲ್ಕೈದು ದಿವಸಗಳಿಂದ ನನ್ನ ತಾಲೂಕಿನಲ್ಲಿ ನಡೀತಿರ್ತಕ್ಕಂಥ ವಿದ್ಯಾಮಾನಿಗಳನ್ನ ಅವಲೋಕಿಸಿ ಈ ಒಂದು ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು ಹಾಗಾಗಿ ಮಾಡ್ತಾ ಇದ್ದೀನಿ ಯಾರೂ ಕೂಡ ಅನ್ಯದ ಕೂಡ ಬಯಸಬಾರ್ದು ಕಾರಣ ಇಷ್ಟೇ ಕಳೆದ ನಾಲ್ಕೈದು ದಿನಗಳಿಂದ ಮಾಜಿ ನಗರಸಭೆ ಅಧ್ಯಕ್ಷರು ಹಾಗೂ ತುಮಕೂರು ಜಿಲ್ಲೆ ತಿಪ್ಪೂರು ತಾಲೂಕಿನ ನೊಳಕೆರೆ ಗ್ರಾಮದ ಎನ್ ಆರ್ ಸಂತೋಷ್ ಅವರ ವಿಡಿಯೋಗಳು ಹಾಗೂ ಈಗಿನ ನಗರಸಭೆ ಅಧ್ಯಕ್ಷ ಆದಂಥ ಎಂ ಸಮೀವುಲ್ಲಾ ಮತ್ತು ಈಗಿನ ಶಾಸಕರಾದಂಥ ಶಿವಲಿಂಗೇಗೌಡರ ವಿಡಿಯೋಗಳು ಪ್ರೆಸ್ ಮೀಟ್ಗಳು ಎಲ್ಲವನ್ನೂ ಕೂಡ ಕಳೆದ ನಾಲ್ಕು ದಿವಸದಿಂದ ನಾನು ನೋಡ್ತಾನೇ ಇದ್ದೆ ಕಾರಣ ಇಷ್ಟೇ ನಾನು ನಿನ್ನೆ ಒಂದು ವಿಡಿಯೋ ನೋಡಿದೆ ಯಾರು ಎನ್ ಆರ್ ಸಂತೋಷ್ ಅವರ ಒಂದು ಪೇಜಲ್ಲಿರ್ತಕ್ಕಂಥ ವಿಡಿಯೋ ಏನಂತ ಹೇಳಿದ್ರೆ ರಾತ್ರಿ ಒಂದೂವರೆ ಸಮಯದಲ್ಲಿ ಪ್ರತಿಭಟನೆಗೆ ಕೂರುವಂಥದ್ದು ರಾಘವೇಂದ್ರ ಹೋಟೆಲ್ ಮುಂಭಾಗ ನಾನು ರಾತ್ರಿ ಅಂದ್ಕೊಂಡು ಯಾಕೆ ಕೂರ್ತಾ ಈಗ ಏನು ರಾತ್ರಿ ಒಂದೂವರೆ ಸಮಯದಲ್ಲಿ ಏನು ಪಿಪಿ ಸರ್ಕಲ್ ರೌಂಡ್ ಹೊಡಿತಾವೆ ವಾಕಿಂಗ್ ಏನಾದ್ರು ಮಾಡ್ತಾ ಇರಬೇಕು ಅಂತ ಅಂದ್ಕೊಂಡೆ ಆ ಬೆಳಗ್ಗೆ ಗೊತ್ತಾಯ್ತು ನನಗೆ ಇವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ರಾತ್ರಿ ಒಂದೂವರೆ ಸಮಯದಿಂದ ಅಂತೇಳಿ ಕಾರಣ ಗೊತ್ತಾಗಲಿಲ್ಲ ಆಮೇಲೆ ಕಾರಣ ಯಾರೋ ಹಿಂಗಿನ ಸ್ನೇಹಿತರು ಯಾರು ಕಾಲ್ ಮಾಡಿದ್ರು ಏನು ಕಾರಣ ಅಂತ ಕೇಳಿದೆ ಕಾರಣ ಏನಿಲ್ಲ ಅಣ್ಣ ಸಮೀವಲ್ಲ ಶಾಸಕರು ಸೇರಿಕೊಂಡು ಎನ್ ಆರ್ ಸಂತೋಷ್ ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಹಾಕ್ಸವ್ರೆ ಅಂತ ಹೇಳಿ ಹೌದಾ ಅಟ್ರಾಸಿಟಿ ಕೇಸ್ ಹಾಕ್ಸವ್ರಾ ನನಗೂ ಕೂಡ ಗೊತ್ತಿರಲಿಲ್ಲ ರಾತ್ರಿ ಒಂದೂವರೆ ಸಮಯದಲ್ಲಿ ಕೂತ್ಕೊಂಡಾರೆ ಅಂತ ಹೇಳಿದ್ರೆ ನಂಗೆ ಗೊತ್ತಾಗ್ಬಿಡ್ತು ಏನೋ ಭಯ ಬಿದ್ದುಬಿಟ್ರು ಎನ್ ಸಂತೋಷ ಸಂತೋಷ್ ಏನೋ ಏನೋ ಮಾಡ್ತಾ ಇದ್ದಾರೆ ಒಂದೂವರೆ ಸಮಯದಲ್ಲಿ ಯಾಕೆ ಕೂರ್ತಾನೆ ಈ ಮನುಷ್ಯ ಅಂತ ಹೇಳಿ ಅಟ್ರಾಸಿಟಿ ಅಟ್ರಾಸಿಟಿ ಕೇಸ್ಗೆ ಭಯ ಬಿದ್ದು ರಾತ್ರಿ ಒಂದೂವರೆ ಸಮಯದಲ್ಲಿ ಪ್ರತಿಭಟನೆ ಕೂರ್ತೀರಿ ಎನ್ ಸಂತೋಷ್ ಅವರೇ ನಾನು ನಿಮ್ಗೊಂದು ಕಿವಿ ಮಾತು ಸುಮಾರು ಸಲ ಹೇಳಿದ್ದೆ ಅಂದ್ಕೊಂತೀನಿ ನಾನು ನೀವು ಕಿವಿ ಮಾತು ಕೇಳಲ್ಲ ಇತ್ತಾಳೆ ಕಿವಿ ಅನ್ನೋದು ಭಾಳ ಚೆನ್ನಾಗಿ ಗೊತ್ತು ನನಗೆ ನಮ್ಮ ಮಾತುಗಳು ನಮ್ಮಂಥರ ಮಾತುಗಳನ್ನೆಲ್ಲ ಕೇಳಕ್ಕೆ ಹೋಗಲ್ಲ ನೀವು ನೀವು ಕಳೆದ ಚುನಾವಣೆ ಸಮಯದಲ್ಲಿ ನಮ್ಮ ಕ್ಷೇತ್ರಕ್ಕೆ ಬಂದಂಥ ಸಂದರ್ಭದಲ್ಲಿ ಎಷ್ಟು ಜನ ಅಮಾಯಕರ ಮೇಲೆ ನೀವು ಅಟ್ಯಾಕ್ಸಿಟಿ ಕೇಸ್ ಹಾಕ್ಸಿದ್ರಿ ಎಷ್ಟು ಜನ ಅಮಾಯಕರ ಮೇಲೆ ಅಟ್ರಾಸಿಟಿ ಕೇಸ್ ಹಾಕ್ಸಿದ್ರಿ ಅಮಾಯಕರುಗಳ ಮೇಲೆ ಅಧಿಕಾರ ಇತ್ತು ಅಧಿಕಾರನ ದುರ್ಬಳಕೆ ಮಾಡಿಕೊಂಡು ಪೊಲೀಸ್ ಇಲಾಖೆನ ದುರ್ಬಳಕೆ ಮಾಡಿಕೊಂಡು ಸುಮಾರು ಅಮಾಯಕರುಗಳ ವಿರುದ್ಧ ಅಟ್ರಾಸಿಟಿ ಕೇಸ್ ಹಾಕ್ಸಿದ್ರಿ ಆ ಅಮಾಯಕರುಗಳು ಇನ್ನೂ ಕೂಡ ಹಾಸನ ಕೋರ್ಟ್ಗೆ ಹೋಗೋದು ಬರೋದು ಹಾಸನ್ ಕೋರ್ಟ್ಗೆ ಹೋಗೋದು ಬರೋದು ಮಾಡ್ತಾ ಇದ್ದಾರೆ ನೀವು ಇವತ್ತು ನಿಮ್ ಮೇಲೆ ಕೇಸ್ ಬಿತ್ತು ಅಂತ ರಾತ್ರಿ ಒಂದೂವರೆ ಹೋಗಿ ಕುತ್ಕೊಂಡಿದ್ದೀರಲ್ಲ ಯಾವ ಲೆಕ್ಕ ನಿಮ್ಗೆ ಅಲ್ವೇ ಹೋಗಿ ಕೋರ್ಟ್ಗೆ ತಗೊಳ್ಳಿ ಬೇಲು ಹೋಗಿ ಕೋರ್ಟ್ ಅಲಿ ನೀವು ಕೂಡ ಅಲಿಬೇಕಲ್ವೇನ್ರಿ ನೀವು ಕೂಡ ಬೇರೆಯವ್ರ ಮೇಲೆ ಸುಳ್ಳು ದಾಖಲಾದ ಕೇಸ್ಗಳನ್ನ ದಾಖಲೆ ಮಾಡಿಸಿದ್ರಲ್ವಾ ನೀವು ಯಾವ ನೈತಿಕತೆ ಇಟ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದೀರಾ ನೀವು ಅಮಾಯಕರುಗಳು ಒಬ್ಬ ಟ್ಯಾಕ್ಸಿ ಡ್ರೈವರ್ ರೀ ಅವನೊಬ್ಬ ನನಗೆ ಗೊತ್ತಿರತಕ್ಕಂಥ ಹುಡುಗ ಅವನು ಗೀಜೆಹಳ್ಳಿ ಕಿರಣ ಇನ್ನೊಬ್ಬ ನನಗೆ ಬೇಕಾಗಿರ್ತಕ್ಕಂಥ ಹುಡುಗ ಅವ್ನ ಯಾರು ಯಾದಾಪುರ ತೇಜಸ್ಸು ನನಗೆ ಆತ್ಮೀಯ ಸ್ನೇಹಿತನ ಒಬ್ಬ ಕಾಂಗ್ರೆಸ್ ಅಲ್ಲಿ ಇದ್ರು ಕೂಡ ಒಬ್ಬ ಸ್ನೇಹಿತನಾಗಿರ್ತಕ್ಕಂಥ ಪನ್ಸಮ್ಮದ್ರ ಚರಣ ಇನ್ನೊಬ್ಬ ನನ್ನ ಸ್ನೇಹಿತ ಅಡ್ವೊಕೇಟ್ ಆಗಿರ್ತಕ್ಕಂಥ ಮೋಹನ್ ಮೇಟಿ ಕೋರ್ಕೆ ಇನ್ನೊಬ್ರು ನನ್ನ ಆತ್ಮೀಯ ಸ್ನೇಹಿತರು ವಿಜಯ್ ವಿಜಯಕುಮಾರ್ ಇವರೆಲ್ಲಾರನ್ನೂ ಸೇರಿಸಿ ಅಟ್ರಾಸಿಟಿ ಕೇಸ್ ಹಾಕ್ಸಿ ಇಲ್ಲಿವರೆಗೂ ಅಲ್ಸಿದ್ರಲ್ಲ ಅವ್ರನ್ನ ನೀವು ಕರ್ಮ ನಿಮ್ಮನ್ನ ಕರ್ಮ ಬಿಡ್ತೇನೆ ರೀ ಕರ್ಮ ಬಿಡ್ಲಿಲ್ಲ ನೀವು ಹೇಳ್ತಾ ಇದ್ರ ಒಂದು ಬ್ಯಾನರ್ ಹಾಕೊಂಡು ಅಲ್ಲಿಗ ನಮ್ಮ ಮೇಲೆ ಶಿವಲಿಂಗೇಗೌಡ ಸಮೀವುಲ್ಲ ಸುಳ್ಳು ದೂರನ್ನು ದಾಖಲೆ ಮಾಡಿದರ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ಯಾವ ನೈತಿಕತೆ ಇಟ್ಕೊಂಡು ಪ್ರತಿಭಟನೆ ಮಾಡ್ತಿದ್ದಾರೆ ಎನ್ನ ಸಂತೋಷ್ ಅವರೇ ಏನ್ ನಿಮ್ ಕಾಂಟ್ರಿಬ್ಯೂಷನ್ ಕ್ಷೇತ್ರಕ್ಕೆ ಎಲ್ಲೋದ್ರು ನಿಮಗೆ ನೀವು ನಂಬಿರತಕ್ಕ ಕಾರ್ಯಕರ್ತರು ನೀವು ನಂಬಿರತಕ್ಕ ನಂಬಿದಿರತಕ್ಕಂಥ ಕಾರ್ಯಕರ್ತರು ಅವತ್ತಿಗೆ ಎಪ್ಪತ್ತಾರು ಸಾವಿರ ಎಪ್ಪತ್ತೇಳು ಸಾವಿರ ಓಟ್ ಕೊಡ್ಸಿದ್ರಲ್ಲ ಇನ್ಕ್ಲೂಡ್ ಬಿಜೆಪಿ ಬಿಜೆಪಿ ಕಾರ್ಯಕರ್ತರು ಕೂಡ ನಿಷ್ಠಾವಂತ ಬಿಜೆಪಿ ಕಾರ್ಯಕರ್ತರು ಕಟ್ಟಾರ್ ಹಿಂದೂವಾದಿ ಬಿಜೆಪಿ ಕಾರ್ಯಕರ್ತರು ನಿಮ್ಗೆ ಓಟ್ ಹಾಕಿದ್ರಲ್ರಿ ಆ ಕ್ಷೇತ್ರಗಳಲ್ಲಿ ಆ ಒಂದು ಹೋಬಳಿಗಳಲ್ಲಿ ಎಲ್ರಿ ಅವರೆಲ್ಲ ನಿಮಗೆ ನಿಮಗೆ ಆರ್ಥಿಕವಾಗಿ ಧನಸಹಾಯ ಮಾಡುವಂತಾರೆಲ್ಲ ಎಲ್ರಿ ಎಲ್ಲೋದ್ರ ಅವರೆಲ್ಲ ನಾನು ನನಗೆ ಒಂದು ಗಮನಕ್ಕೆ ಬಂದಂಗೆ ಪುಟ್ಟನ ಕಡೆ ದಿನೇಶ್ ನಿಮ್ ಜೊತೆ ದೋಣನ್ ಕಡೆ ದಿನೇಶ್ ನಿಮ್ ಕಾಯ್ಲಿ ಇದ್ದಾರಾ ಹಿರೀಸಾದ್ರಲ್ಲಿ ಯೋಗೇಶ್ ನಿಮ್ ಕಾಯಿಲೆ ಇದಾನೇನ್ರಿ ಮಾಗೇನಹಳ್ಳಿ ನಾಗೇಶ್ ನಿಮ್ ಕಾಯ್ಲಿ ಇದಾನೇನ್ರಿ ಹಾ ನಿಮಗೆ ಆರ್ಥಿಕವಾಗಿ ಸಹಕಾರ ಮಾಡೋದಂತ ಒಂದು ಚಿಪ್ಪಂಜ ನಿಮ್ ಜೊತಿದ್ದಾನೇನ್ರಿ ಎಲ್ಲೋದ್ರಿ ರೀ ಬೇಡ ನಮ್ಮ ಒಂದು ನಗರದಲ್ಲಿರ್ತಕ್ಕಂಥ ಕೌನ್ಸಿಲರ್ನ ಏನ್ ಮಾಡಿದ್ರಿ ನೀವು ವಿದ್ಯಾರಾಧರನ್ನ ವಿದ್ಯಾಧರ್ನ ಏನ್ ಮಾಡಿದ್ರಿ ನೀವು ಎಲ್ಲಿದ್ದಾರೆ ನಿಮ್ ಜೊತೆ ಇದಾರೇನ್ರಿ ಸುಮ್ಮನೆ ಬೊಗಳೆ ಬಿಟ್ಕೊಂಡು ಪಾಪ ಅವ್ರ ಜೊತೆಲಿರ್ತಕ್ಕಂಥ ನಮ್ಮ ಶಿವನ್ ರಾಜು ನಮ್ಮ ಉಮೇಶ್ ಅಣ್ಣ ಈಗ ನಮ್ಮ ಹೊಸ್ತಾ ಸೇರ್ಪಡೆ ಆಗಿರ್ತಕ್ಕಂಥ ನಿಮ್ಮ ಜೊತೆಲಿ ನಮ್ಮ ಬಕಪ್ಪರ್ ಶಿವಣ್ಣ ಇವ್ರನ್ನೆಲ್ಲ ಮತ್ತೆ ಕಾಳ್ ಮಾಡ್ತೀರಿ ನೀವು ನಾನು ಕೇಳೋದೊಂದು ಪ್ರಶ್ನೆ ನಾನು ಸುಮಾರು ಕೇಳ್ತಾ ಇದ್ದೆ ಇಬ್ಬಿಡ್ರಿ ನಿಮ್ ಜೊತೆ ಅವನು ನಮ್ಮ ಹೊಸ್ತಾ ಸೇರ್ಪಡೆ ಆಗಿರ್ತಕ್ಕಂಥ ನಿಮ್ ಜೊತೆಲಿ ನಮ್ಮ ಬಕಪರ್ ಶಿವಣ್ಣ ಇವ್ರನ್ನೆಲ್ಲ ಮತ್ತೆ ಕಾಳು ಮಾಡ್ತೀರಿ ನೀವು ಅನ್ ಕೇಳೋದೊಂದು ಪ್ರಶ್ನೆ ನಾನು ಸುಮಾರು ಕೇಳ್ತಾ ಇದ್ದೆ ಬಿಡ್ರಿ ನಿಮ್ ಜೊತ್ಲ ಅವನು ನಮ್ಮ ರೋಗಿಯ ಬುದ್ಧಿ ಇಲ್ಲ ಇದಾನೆ ನಿಮ್ ಜೊತ್ಲಿ ಏನು ಮಾಡಕ್ಕಾಗಲ್ಲ ಅವನಿಗೂ ಸ್ವಲ್ಪ ದಿವಸ ಆದ್ರೆ ಜ್ಞಾನೋದಯ ಆಗ್ತದೆ ಅಂತ ಅನ್ಕೊಂತೀನಿ ನಿಮ್ ಜೊತೆಲಿ ಇರ್ತಕ್ಕಂಥವ್ರಿಗೆ ಮೊದಲಿನಿಂದ ಏನಾರ ಮಾಡಿದ್ರ ಯಾರನಾರು ಉಳಿಸ್ಕೊಂಡ್ರಿನ್ರೀ ನಿಮ್ಗೆ ಯಾರನಾರು ಉಳಿಸ್ಕೊಳ ನಿಮಗೆ ಆ ಸಂದರ್ಭಗಳು ಬಂದಂತ ಸಂದರ್ಭದಲ್ಲಿ ಯಾರನ್ನಾರು ಉಳಿಸ್ಕೊಂಡ್ರ ಎಷ್ಟು ಜನ ಜೈಲಿಗೆ ಕಳಿಸಿದ್ರಿ ಎಷ್ಟು ಜನ ಮೇಲೆ ಕೇಸ್ ಹಾಕ್ಸಿದ್ರಿ ಎಷ್ಟ್ ಜನ ಕೋರ್ಟು ಕಚೇರಿ ಅಂತ ಅಲೀತವ್ರೆ ಎಷ್ಟ್ ಜನ ಇನ್ನೂ ಕೂಡ ನಾವು ಅನುಭವಿಸ್ತಾ ಇದಾರೆ ಅವತ್ತು ಎಲ್ಲಾ ಬಿಟ್ಟುನು ಕೂಡ ನಿಮ್ ಪರವಾಗಿ ಪಕ್ಷ ಬಿಟ್ಟು ಕೂಡ ನಿಮ್ ಪರವಾಗಿ ಬಂದು ಕೆಲಸ ಮಾಡಿದಂತ ಕಾರ್ಯಕರ್ತರು ನಿಮ್ ಜೊತೆ ಇದಾರೆ ಇವತ್ತು ಬಿಜೆಪಿ ಕಾರ್ಯಕರ್ತರು ಅವ್ರ ಇಲ್ಲ ಇವತ್ತು ಯಾವ ನೈತಿಕತೆ ಇಟ್ಟುಕೊಂಡು ಶಾಸಕನ ವಿರುದ್ಧ ನಗರಸಭೆ ಅಧ್ಯಕ್ಷನ ವಿರುದ್ಧ ನನ್ನ ಮೇಲೆ ಸುಳ್ಳು ದೂರ ದಾಖಲೆ ಮಾಡ್ಬಿಟ್ಟ ಅಂತ ಯಾವ ಪ್ರತಿಭಟನೆ ಮಾಡ್ತೀರಿ ನೀವು ಹ ಯಾವ್ದಿದೆ ನಿಮ್ಗೆ ನೈತಿಕತೆ ಇದರಲ್ಲಿ ಕ್ಷೇತ್ರಕ್ಕೆ ಏನಾದ್ರೂ ಒಂದು ಕೊಡುಗೆ ಇದೆನ್ರಿ ನಿಮ್ದು ಏನ್ ಕೊಡುಗೆ ಇದೆ ಅಂತ ಹೇಳ್ಬಿಡ್ರಿ ಆಯ್ತು ನಾವು ಕೇಳ್ಕೊಂಡು ನಿಮ್ಮನ್ನ ಸಲಹಾ ಮಾಡ್ಕೊಂಡು ನಿಮ್ ಜೊತೆ ಜೀವನ ಮಾಡ್ಬಿಡ್ತೀರಿ ನಾವೆಲ್ಲ ಏನಿದೆ ನಿಮ್ದು ಕೊಡುಗೆ ಬರೀ ಕೇಸು ಕೇಸು ನೀವು ಬಂದಾಗಿಂದ ಅಟ್ರಾಸಿಟಿ ಕೇಸು ಕೋರ್ಟು ಕಚೇರಿ ಸ್ಟೇಷನ್ ಬೇಲು ಜೈಲು ಇಷ್ಟೇ ನೋಡೋದಾಯ್ತಲ್ ಬೇನ್ರಿ ಎಲ್ಲಾರ್ದು ಕೂಡ ನಿಮ್ ನಮ್ಕೊಂಡ್ ಬಂದ ಗೋಳಾಗಿರೋದು ಎಲ್ಲಾರು ಕೋರ್ಟ್ ಕೇಸು ಕಚೇರಿ ಜೈಲು ಇದೇ ತರ ನೋಡ್ತಿರೋದು ಇದು ರಾಜಕಾರಣ ಇದು ಯಾರು ರಾಜಕಾರಣ ಅಂತಾರ ಇದಕ್ಕೆ ರಾಜಕಾರಣ ಅಂತ ಹೇಳಿದ್ರೆ ನನಗೆ ಗೊತ್ತಿರೋಂಗೆ ಏನಾರು ಸಂತೋಷ್ ಅವ್ರೆ ತಿಳ್ಕೊಳ್ಳಿ ಏನು ಜನಗಳ ಮಧ್ಯೆ ಹೋಗಿ ಜನಗಳ ಕಷ್ಟಕ್ಕೆ ಸ್ಪಂದನೆ ಮಾಡುವಂತದ್ ರಾಜಕಾರಣ ಅಥನ್ರಿ ಅದನ್ನು ಬಿಟ್ಟು ಅವನೇನೋ ಮಾಡ್ದ ಅವನೇನೋ ಹಗರಣ ಮಾಡ್ದ ಏನು ಸಾಹಚಸ್ತಿದಾರೀ ಯಾರು ಸಾಹಚಸ್ತಿದಾರೆ ಎಲ್ಲಾರು ಕೂಡ ತಿಂದಿರೋರೆ ಯಾರೇನು ರಾಜ ಬರಲಿಲ್ಲ ಎಲ್ಲಾರು ಆ ಒಂದು ಫ್ಯಾಮಿಲಿಗಳು ಎಲ್ಲ ರೈತರುಗಳು ಫ್ಯಾಮಿಲಿಗಳೇನೇ ಚುನಾವಣೆ ಖರ್ಚುಗಳು ಎಲ್ಲಾರು ಹಗರಣ ದುಡ್ಡೇ ಮಾಡಿದ್ದು ಯಾರಾದರೂ ನಿಯತ್ತಿನ ದುಡ್ಡು ಮಾಡಿರ್ತಕ್ಕಂಥವ್ನು ಬಂದು ನೀವೇನೋ ಹೇಳ್ತಿರಲ್ಲ ಇವತ್ತು ಏನು ಜೇನು ಕಲಿಸಿದ್ದಪ್ಪ ಧರ್ಮಸ್ಥಳ ಮಂಜುನಾಥ ಅಂತ ಹೇಳಿ ನಿಮ್ಗೆ ಯಾರ ಎಲ್ಲರಿಗೂ ಕೂಡ ಹೇಳ್ಕೊಡುವಂಥದು ಎಲ್ಲರಿಗೂ ಕೂಡ ಎಲ್ಲ ಹಾಲ್ ಪಾರ್ಟೀಸ್ ನೀವೇನು ಮಾತಾತ್ತೀರ ದೇವ್ರನ್ನ ತಾಮತ್ ಕೋರ್ಸ್ತೀರಲ್ಲ ಜನಕಲ್ ಸಿದ್ದಪ್ಪನ ನಿಮ್ ನಿಯತ್ತಾಗ ಆತ್ಮಸಾಕ್ಷಿಯಿಂದ ಒಪ್ಕೊಳ್ಳಿ ನಿಮ್ಗೆ ಯಾವುದೋ ಕೂಡ ಆಗರಣ ದುಡ್ಡು ಬರಲಿಲ್ಲ ನಾವು ರೈಟ್ ವೇಲಿ ಸಂಪಾದನೆ ಮಾಡಿದೀವಿ ನಿಯತ್ತಿನ ದುಡ್ಡು ರೈಟ್ ವೇಲ್ ಖರ್ಚು ಮಾಡಿದ್ವಿ ನಮ್ಗೆ ಯಾವುದೂ ಕೂಡ ಅನಾ ಅನೈತಿಕ ದುಡ್ಡು ಯಾವುದೋ ಬರಲಿಲ್ಲ ಯಾವುದೋ ಅನೈತಿಕ ದುಡ್ಡುಗಳನ್ನ ನಾವು ಖರ್ಚು ಮಾಡಲಿಲ್ಲ ನಾನು ಬೇವರು ಸುರಿಸಿ ಸಂಪಾದನೆ ಮಾಡಿರ್ತಕ್ಕಂಥ ದುಡ್ಡನ್ನು ಖರ್ಚು ಮಾಡಿ ಚುನಾವಣೆ ಮಾಡಿದೀನಿ ಅಂತ ಹೇಳಿ ಆಲ್ ನಿಮ್ಗೆ ಯಾರ ಯಾರು ಇವತ್ತು ಪ್ರೆಸ್ ಮೀಟ್ಗಳನ್ನ ಮಾಡ್ತಾ ಇದ್ದೀರೋ ಮಾಜಿ ಅಧ್ಯಕ್ಷರು ನಗರಸಭೆ ಮಾಜಿ ಅಧ್ಯಕ್ಷರು ಗಿರೀಶ್ ಅವರನ್ನು ಶ್ರೇಷ್ಠ ಹೇಳ್ತಾ ಇದ್ದೀನಿ ಈ ಸಂದರ್ಭದಲ್ಲಿ ನಾನು ಬಹಳ ಕ್ಲೀನ್ ಹ್ಯಾಂಡ್ ಆಗಿದ್ದೀನಿ ನಾನು ಬೇರೆ ಏನು ತಿಂದಿಲ್ಲ ಎಸ್ಕಿನ ನಾನು ಅನ್ನ ತಿಂದೇ ಮಾಡ್ಕೊಂಡಿರ್ತಕ್ಕಂಥದ್ದು ಇದೆಲ್ಲ ಅಂತ ಹೇಳಿ ಏನಾದ್ರು ನೀವಿದ್ರೆ ನಾನು ಕೂಡ ಒಪ್ಪನ್ ಚಾಲೆಂಜ್ ನಿಮಗೆ ಮಾಡ್ತೀನಿ ಎಲ್ಲಾರ್ಗೂ ಕೂಡ ಓಪನ್ ಚಾಲೆಂಜ್ ನಾನು ಕೂಡ ನೀವು ಕರೆದಂತ ದೇವಸ್ಥಾನಕ್ಕೆ ಬರ್ಲಿಕ್ಕೆ ಸಿದ್ಧ ಇದ್ದೀನಿ ನಾನು ನಿಯತ್ತಿಗೆ ಸಂಪಾದನೆ ಮಾಡಿ ನಿಯತ್ತಿಂದ ಸಂಪಾದನೆ ಮಾಡಿ ದುಡ್ಡಲ್ಲಿ ಚುನಾವಣೆ ಮಾಡಿದ್ದೀನಿ ನಿಯತ್ತಲ್ಲಿ ಸಂಪಾದನೆ ಮಾಡಿದ ದುಡ್ಡನ್ನ ಚುನಾವಣೆ ವೆಚ್ಚವಾಗಿ ಖರ್ಚು ಮಾಡಿದ್ದೀನಿ ನಾನು ಯಾವುದೂ ಕೂಡ ಅನೈತಿಕ ದುಡ್ಡನ್ನ ಸಂಪಾದನೆ ಮಾಡಲಿಲ್ಲ ಅಂತ ಹೇಳಿ ನೀವು ಬಂದು ನೀವು ಹೇಳೋ ದೇವರುಗಳ ಮೇಲೆ ನಾನು ಪ್ರಮಾಣ ಮಾಡ್ರಿ ನಾನು ಕೂಡ ಬಂದು ಹೇಳ್ತೀನಿ ನೀವು ಸಂಪಾದನೆ ಮಾಡಿದ ಅನೈತಿಕ ದುಡ್ಡು ಅಂತ ಹೇಳಿ ಯಾವುದಾದ್ರು ಕೂಡ ನಿಮ್ಮ ಮನೆ ಮಠ ಆಸ್ತಿ ಸೈಟು ಜಮೀನು ಮಾರಿ ತಮ್ಮ ಏನಾದರೂ ಚುನಾವಣೆ ಖರ್ಚು ಮಾಡಿದೀರಾ ಅಂತ ಹೇಳಿದ್ರೆ ನೀವು ಅವತ್ತು ನಾವು ನಿಮ್ಮನ್ನು ಒಪ್ಪಿಕೊಳ್ತೀರಿ ತಂದ್ ಜಾಬಿಂದ ಏನಾದರೂ ಖರ್ಚು ಮಾಡಿದೀನಿ ಸ್ವಾಮಿ ತನ್ಜೋಬಿಂದ ನಾನು ದುಡಿದು ಕಷ್ಟ ಬಿದ್ದು ಸಂಪಾದನೆ ಮಾಡಿರೋ ದುಡ್ಡನ್ನ ಇವತ್ತು ಚುನಾವಣೆ ವೆಚ್ಚವಾಗಿ ಖರ್ಚು ಮಾಡಿದೀನಿ ಅಂತ ನೀವು ಹೇಳ್ರಿ ನೋಡೋಣ ನಾವು ಅವತ್ತಿಗೆ ನೀವು ಹೇಳದಂಗ ನಾವು ಕೇಳ್ತೀವಿ ಅದನ್ನು ಬಿಟ್ಟು ನೀವು ಕೂತ್ಕೊಂಡಿದ್ ಗಾಜಿನ ಮನೆ ಇನ್ನೊಂದು ಗಾಜಿನ ಮನೆ ಕಲ್ಲೊಡಿತೀರಿ ನಿಮ್ ಗಾಜಿನ ಮನೆ ಕಲ್ಲೊಡಕ್ ನೂರು ಜನ ಬರ್ತಾರೆ ಹಾಗಾಗಿ ನೀವು ಏನು ಪ್ರೆಸ್ ಮೀಟು ಮಾಡ್ತಾ ಇರತಕ್ಕಂಥ ಉದ್ದೇಶ ನನಗೆ ಭಾಳ ಅಂಡರ್ಸ್ಟ್ಯಾಂಡ್ ಆಗೈತಿ ಏನ್ ಅದೇ ಏನ್ ನೀವು ನಿಮ್ ಮಾಡೋ ಉದ್ದೇಶ ನಿಮ್ಮ ಟೀಮ್ ಮಾಡೋ ಉದ್ದೇಶ ಏನಕ್ಕೆ ನನಗೆ ಗೊತ್ತು ಟೀಮ್ ಅಂತ ಹೇಳಿದ್ರೆ ನೀವು ಬಕ್ತ ಅಕ್ಕಪಕ್ಕದ ಕೂರಿಸ್ಕೊಂಡಿದ್ದೀರ ಅವ್ರನ್ನೆಲ್ಲ ಹೇಳ್ತಾ ಇಲ್ಲ ಬೇರೆಯವ್ರನ್ನ ಹೇಳ್ತಾ ಇರ್ತಕ್ಕಂಥ ಫಸ್ಟ್ ನೀನು ಅಕ್ಕಪಕ್ಕದಲ್ಲಿ ಕೂತ್ಕೊಂಡಿರ್ತಕ್ಕಂಥವ್ರು ಪಾಪ ಅಮ್ಮಾಯಿ ಕೇಳಿದಾರೆ ಅವ್ರನ್ನೆಲ್ಲ ಶಿವನ್ ರಾಜ್ ಆಗಿರ್ಬೋದು ನಮ್ಮ ಉಮೇಶ್ ಅಣ್ಣ ಆಗಿರ್ಬೋದು ಬಕಾಪರ್ ಶೆಟ್ಟರ್ ಶಿವಣ್ಣ ಆಗಿರ್ಬೋದು ನಮ್ಮ ಲಾರ್ಡ್ಜ್ ರಮ್ಯ ಅವರಾಗಿರ್ಬೋದು ನನಗೆ ಅಲ್ಲಿ ಕಣ್ಣಿಗೆ ಕಂಡಂಗೆ ನಾನು ಹೇಳ್ತಾ ಇದ್ದೀನಿ ಬೇರೆಯವ್ರನ್ನ ನಾನು ನೋಡಕ್ ಆಗಲಿಲ್ಲ ಜಾಸ್ತಿಯಾಗಿ ಎಲ್ಲರನ್ನೂ ಕೂಡ ಹಾಳು ಮಾಡಕ್ ಹೋಗ್ಬೇಡಿ ಎನ್ಆರ್ ಸಂತೋಷ್ ಅವರೇ ಬಹಳ ದಿವಸ ನಾಟಕೀಯ ಬೆಳವಣಿಗೆಗಳು ಅದರಲ್ಲೂ ಕೂಡ ಇನ್ನೂರ ಇಪ್ಪತ್ನಾಲ್ಕು ಕಾನ್ಸ್ಟಿಟ್ಯನ್ಸಿಲಿ ಈ ಕಾನ್ಸ್ಟೆನ್ಸಿ ನನ್ನ ಕಾನ್ಸ್ಟೆನ್ಸಿಲಿ ನಾಟಕದ ಪ್ರಪಂಚ ಎಲ್ಲೂ ನಡೆಯಲ್ಲ ಇದು ಸಿದ್ರನಾಡು ಅಷ್ಟು ಈಸಿಯಾಗಿ ಅಂಡರ್ಸ್ಟ್ಮೆಂಟ್ ಮಾಡಬೇಡಿ ನಿಮ್ಮ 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 ಮನಸ್ಸಿನ ಕೇಳ್ಕೊಳ್ಳಿ ನೀವು ನಾನು ಏನು ಮಾಡಿದ್ದೀನಿ ಯಾರಿಗೇನ್ ಮಾಡಿದ್ದೀನಿ ಯಾರನ್ನ ಬೆಳೆಸಿದ್ದೀನಿ ನಾನು ನಿಮಗೆ ಅಧಿಕಾರ ಇದ್ದಾಗ ಯಾರನ್ನ ಬೆಳೆಸಿದ್ದೀನಿ ನಾನು ಅನ್ನೋದನ್ನ ನೀವೊಂದು ಸ್ವಲ್ಪ ಯೋಚನೆ ಮಾಡ್ಕೊಳ್ಳಿ ಹಿಂದೆ ಮುಂದೆ ತಿಳ್ಕೊಳ್ಳಿ ಆಯ್ತಾ ನಾನು ಕೂಡ ಆ ಕ್ಷೇತ್ರದಲ್ಲಿ ಕೆಲಸ ಮಾಡ್ಕೊಂಡು ಬಂದಿರ್ತಕ್ಕಂಥ ನಿಮಗೆ ಬರೋದ್ಕಿಂತ ಮುಂಚೆ ನೀವು ಬಂದಿರಲಿಲ್ಲ ಆ ಕ್ಷೇತ್ರಕ್ಕೆ ಕ್ಷೇತ್ರದ ಬಗ್ಗೆ ಗೊತ್ತೇ ಇಲ್ಲ ನಿಮಗೆ ಆ ಸಂದರ್ಭದಲ್ಲಿ ನಾನು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ ಎನ್ ಆರ್ ಸಂತೋಷ್ ಅವರೇ ನನ್ನ ಮನಸಾಕ್ಷಿಗೆ ಒಪ್ಪ ರೀತಿಯಲ್ಲಿ ಕೆಲಸ ಮಾಡ್ಕೊಂಡ್ ಬಂದಿದ್ದೀನಿ ಯಾರೇನೇ ಮಾತಾಡ್ಬೋದು ನಾನು ಅದ್ರ ಬಗ್ಗೆ ಏನು ಕಾಮೆಂಟ್ ಮಾಡ್ಲಿಕ್ಕೆ ಹೋಗಲ್ಲ ಯಾರೇನ್ ಬೇಕಾರು ಹಾಕ್ಲಿ ಈ ವಿಡಿಯೋ ಗೇಮ್ ಬೇಜಾರಾಗಲ್ಲ ನೀವು ಕೂಡ ಹಾಕ್ಸಿದ್ರಿ ಅದನ್ನೆಲ್ಲ ಏನೇನು ಬೇಕು ಅದನ್ನೆಲ್ಲ ಹಾಕ್ಸಿದ್ರಿ ನನ್ನ ಮೇಲೆ ಅಪಪ್ರಚಾರಗಳು ಅಪರ ಆರೋಪಗಳು ಎಲ್ಲ ಮಾಡಿಸಿದ್ರಿ ನಾನು ಅದಕ್ಕೇನು ಬೇಸರ ಆಗನೇನಲ್ಲ ಹಾಗಾಗಿ ನಿಮ್ಮ ಜೊತೆಲಿ ಇರ್ತಕ್ಕಂಥವ್ರನ್ನ ಆದಷ್ಟು ಕೂಡ ಉಳಿಸ್ಕೋಬೇಕಾಗಿತ್ತು ನೀವು ಉಳಿಸ್ಕೊಳ್ಳಿಲ್ಲ ಇವತ್ತು ನಿಮ್ ಜೊತೆಲಿ ಯಾರೂ ಇಲ್ಲ ನಿಮ್ ಜೊತೆಲಿ ಯಾರೂ ಇಲ್ಲ ನಿಮ್ ಜೊತೆಲಿ ಇರ್ತಕ್ಕಂಥವ್ರನ್ನ ಒಂದೇ ಒಂದು ಹೇಳ್ತೀನಿ ಕೇಳ್ಕೊಳ್ಳಿ ನನ್ನ ಒಂದು ಮೆಂಟಾಲಿಟಿಗೆ